TEJ PRABHU ವಾಹಿನಿಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯತರು ಬಸವ ತತ್ವ ಪರಿಪಾಲನೆ ಮಾಡಿ. ಲಿಂಗಾಯತರಾದ ನಾವು ಬಸವ ತತ್ವ ಪರಿಪಾಲನೆ ಮಾಡಬೇಕು. ಜೊತೆಗೆ ಎಲ್ಲರೂ ಲಿಂಗ ದೀಕ್ಷೆ ಪಡೆದುಕೊಳ್ಳಬೇಕು. ದಿನನಿತ್ಯ ಅದರ ಪೂಜೆ ಪುರಸ್ಕಾರ ಮಾಡಬೇಕು. ಶ್ರೇಷ್ಠವಾದ ಧರ್ಮದಲ್ಲಿ ಜನಿಸಿದವರು ನಾವು. ಲಿಂಗಾಯತ್ ಸಂಪ್ರದಾಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಮಕ್ಕಳಿಗೂ ಸಹಿತ ಬಸವ ತತ್ವ ಲಿಂಗ ಪೂಜೆ ರೂಢಿಸಿಕೊಳ್ಳಬೇಕು ಎಂದು ನವದೆಹಲಿ ಹಾಸನದ ಬೈಲೂರು ಮಹಾಂತ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಸ್ಥಳೀಯ ಯಮಕನಮರಡಿ ಸುಕ್ಷೇತ್ರ ಹುಣಸಿಕೋಳ ಮಠದಲ್ಲಿ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭ ಶ್ರೀಮಠದಲ್ಲಿ ಒಂದು ವಾರ ಪರ್ಯಂತ ಆಯೋಜಿಸಲಾಗಿದ್ದ ಶರಣರ ಚರಿತ್ರಾಮೃತ ಬೋಧಿ ಪ್ರವಚನ ಮುಕ್ತಾಯ ಮತ್ತು ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸುಕ್ಷೇತ್ರ ಶೂನ್ಯ ಸಂಪದನ ಹುಣಸಿಕೊಳ್ಳ ಮಠದ ಪೂಜ್ಯರಾದ ಶ್ರೀ ಶ್ರೀ ಸಿದ್ಧ ಬಸವ ದೇವರು ಮಾತನಾಡಿ, 12ನೇ ಶತಮಾನದಲ್ಲಿ ಆಗಿ ಹೋದ ಶರಣರು ನಮಗೆ ದಾರಿದೀಪವಾಗಿ ಬಸವಣ್ಣನವರು ತತ್ವ ಸಿದ್ಧಾಂತಗಳನ್ನು ನಮಗೆ ನೀಡಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಆಗಿನ ಕಾಲದಲ್ಲಿ ಅಪಾರ ಶರಣರು ತಮ್ಮ ಕಾಯಕದೊಂದಿಗೆ ದಾಸೋಹಗಳನ್ನು ಮಾಡುತ್ತಿದ್ದರು ಎಂದು ಹೇಳಿದರು. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ 1000ಕ್ಕಿಂತ ಹೆಚ್ಚು ಯುವಕ ಯುವತಿಯರಿಗೆ ಸಾಮೂಹಿಕ ಲಿಂಗ ದೀಕ್ಷೆ ನೀಡಲಾಗಿದೆ. ಅದರಂತೆ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ಬಂದ ನಾವೆಲ್ಲರೂ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು. ಅಲ್ಲದೆ ತಮ್ಮ ಪ್ರತಿಯೊಂದು ಮನೆಗಳಲ್ಲಿ ಭಾವಚಿತ್ರಗಳನ್ನು ಅಳವಡಿಸಬೇಕು ವಿಶ್ವಗುರು ಬಸವಣ್ಣನವರದು. ಅಲ್ಲದೆ ತಮ್ಮ ತಮ್ಮ ಮಕ್ಕಳಿಗೂ ಸಹಿತ ಲಿಂಗ ದೀಕ್ಷೆ ಮಾಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುವರ್ಣ ತಾಯಿ ಗುಡಿಸಿಯವರು ಬಸವಣ್ಣನವರ ವಚನವನ್ನು ಸಾದರಪಡಿಸಿದರು. ಶರಣರಾದ ಶಿವಶಂಕರ್ ಜುಟ್ಟಿ ಅವರು ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪನ್ಯಾಸಕರಾದ SR ತಬರೆ ನಿರೂಪಿಸಿ ವಂದಿಸಿದರು. ಇದೇ ಸಂದರ್ಭದಲ್ಲಿ ದಾನಿಗಳಿಗೆ ಸನ್ಮಾನಿಸಲಾಯಿತು. ಫೋಟೋಗ್ರಫಿ ಅಸೋಸಿಯೇಷನ್ನದವರು ತಮ್ಮ ಫೋಟೋಗ್ರಫಿ ದಿನವನ್ನು ಆಚರಿಸಿ ಶ್ರೀಗಳನ್ನು ಸನ್ಮಾನಿಸಿದರು. ಕಾರ್ಯಕ್ರಮ ಭಕ್ತಿಯಿಂದ ಶ್ರದ್ಧೆಯಿಂದ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Yamakanamardi.
ಒಂದು ತರಬೇತಿ ಅಂತ ಮಾಡ್ತಾರೆ, ಇಷ್ಟಲಿಂಗ ಅಂದ್ರೆ ಏನು ಅಂತ ತಿಳ್ಕೊಂಡು ಆ ತರಬೇತಿಯನ್ನು ಬರುವ ದಿನಗಳಲ್ಲಿ ನಾವೆಲ್ಲ ಆಡಿಟೋರಿಯಂ ಹಾಲ್ ಒಳಗಡೆ ಮ್ಯಾಲ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿ ನಿಮಗೆಲ್ಲ ದೀಕ್ಷೆ ಕೊಡುವಂತಹ ಕಾರ್ಯಕ್ರಮವನ್ನು ತಾವೆಲ್ಲ ಮತ್ತೆ ನಿಮ್ಗೆ ಮಾಡ್ತೀನಿ. ಹಾಗಾಗಿ ಈಗೆಲ್ಲರೂ ಕೂಡ ನೀವು ಲಿಂಗ ದೀಕ್ಷೆಯನ್ನ ತಗೊಳ್ಬೇಕು. ಬಸವಣ್ಣನವರು ಏನು, ಯಾಕೆ ಬಸವಣ್ಣನವರು ಇಷ್ಟೆಲ್ಲ ಹೇಳ್ತೀವಿ? ಏನ್ ನಾನು ಹಿಂದೆ ರಾಷ್ಟ್ರ ಸ್ವಾಮಿಗಳು, ಅವ್ರ ಹಿಂದೆ ಬಸವ ಸ್ವಾಮಿಗಳು, ಅವ್ರ ಹಿಂದೆ ಗೋಪಾಲಕೃಷ್ಣ ಬಸವ ಸ್ವಾಮಿಗಳು, ಅವ್ರ ಹಿಂದೆ ಬಸವ ಸ್ವಾಮಿಗಳು, ಅವ್ರ ಹಿಂದೆ ಸಿದ್ದಬಸಪ್ಪ, ಸಿದ್ದಬಸಪ್ಪ ಅಲ್ಲಮ, ಅಲ್ಲಮ ಹಿಂದೆ ಯಾರು? ಬಸವಣ್ಣ.
ನಮ್ಮೆಲ್ಲ ನಮ್ಮ ಚಾಕ್ರಿ ಇಟ್ಕೊಂಡನವ ಯಾರು? ಬಸವಣ್ಣ ನಮ್ಮೆಲ್ಲರೂ ಚಾಕ್ರಿ ಇಟ್ಕೊಂಡನವ. ಹಾಗಾಗಿ ನಾವ್ಯಾರು ಶಾಶ್ವತರಲ್ಲ, ಬಸವಣ್ಣನೊಬ್ಬನೇ ಶಾಶ್ವತ. ಸ್ವಾಮಿ ನೀನು ಶಾಶ್ವತ ನೀನು. ಹಾಗಾಗಿ ಅವನನ್ನ ಧರ್ಮಗುರು ಅಂತ ತಿಳ್ಕೊಂಡು ನಾವು ಆರಾಧನೆ ಮಾಡ್ಬೇಕು. ಮೊನ್ನೆ ನಾನು ಹೇಳಿದೆ, ಇಲ್ಲಿ ನಮ್ಮ ಬೆಳಗಾವಿ ಒಳಗೆ ಒಬ್ಬ ಹೆಣ್ಮಗಳು, ಶಂಕರ್ ನಮ್ಮ ಸುವರ್ಣಕ್ಕ ಗೊತ್ತಿರ್ಬೇಕು ಎಲ್ಲರಿಗೂ, ಬೆಳಗಾವಿ ಒಬ್ಬ ಹೆಣ್ಮಗಳು, ಅದು ಮತ್ತೆ ಹೇಳ್ತೀನಿ, ಬಹಳ ಜನ ಬಂದಿರಿ ಹೇಳ್ತೀನಿ, ಏನ್ ಕೆಲಸ ಮಾಡ್ಯಾನ ಬಸವಣ್ಣ ಅಂತೇಳಿ. ಒಬ್ಬ ಬೆಳಗಾವಿ ಹೆಣ್ಮಗಳನ್ನ ಅಮೇರಿಕ ನಮ್ಮ ಒಳಗ ಮೇಲಿಲ್ಲ, ನಿಮ್ಮೊಳಗೆ ಎಲ್ಲಿ ಬರ್ತದು? ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಫಸ್ಟ್ ನಮ್ಮ ಮಾತು ಕೇಳ್ಬೇಡ್ರಿ, ಯಾರ ಮಾತು ಕೇಳ್ಬೇಡ್ರಿ. ನಿಮಗ ನಿಮ್ಮ ಮಕ್ಕಳಿಗೆ ಚಲೋ ಉದ್ಯೋಗ ಬೇಕು, ಶಿಕ್ಷಣ ಬೇಕು, ಸಬ್ಸಿಡಿ ಲೋನ್ ಬೇಕು, ಕೇಳಿರುವಂತಹ ಸಂಸ್ಥೆ ಒಳಗಡೆ ಪರ್ಸೆಂಟೇಜ್ ಕಡಿಮೆ ಇದ್ರೂ ಕೂಡ ಸೀಟ್ ಸಿಗಬೇಕು, ದೊಡ್ಡ ದೊಡ್ಡ ಎಲ್ಲ ಉದ್ಯೋಗಗಳು, ನಿಮ್ಮ ಮಠಗಳಿಗೆಲ್ಲ ಬಂಗಾರ ಪದಗಳು ಪಡೆಯುವಂತಹ ಸಂವಿಧಾನದ ಅಲ್ಪಸಂಖ್ಯಾತ ಮೀಸಲಾತಿ ನಿಮ್ಗೆ ಬೇಕಾಗಿತ್ತು ಅಂದ್ರೆ ಸ್ವಾರ್ಥಕ್ಕಾಗಿ ನೀವು ಲಿಂಗಾಯತ ಅಂತ ಬರ್ಸಿದ್ರೆ ಇವೆಲ್ಲ ಸಿಗ್ತಾವ ಅನ್ನುವಂಥ ಮಾತನ್ನು ಬರ್ತಿರ್ಬೇಕು. ಹೌದು, ಇದು ನನ್ನ ಮಾತಲ್ಲ, ಹೈಕೋರ್ಟ್ ನಲ್ಲಿರುವಂತಹ ತ್ರಿಮತ ಪೀಠದವರು ಮೊನ್ನೆ ವರದಿ ಹೊರಡಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಒಂದು ತೀರ್ಪು ಬಂದಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಆಗ್ತಾ ಇದೆ. ಇವೆಲ್ಲರೂ ಲಿಂಗಾಯತ ಅಂತಾನೆ ಬರ್ಸ್ಬೇಕು. ಲಿಂಗಾಯತ ಅಂತ ಬರ್ಸಿದ ಮೇಲೆ ಈ ಪಂಚಮಸಾಲ ಬರ್ತಾರೆ, ಅದ್ರ ಏನು ಮಾತೇ ಇಲ್ಲ. ಲಿಂಗಾಯತ ಪಂಚಮಸಾಲ ಅಂತ ಬರ್ತಾರೆ. ಬಣಜಿಗರು ಬಂದಾಗ ಒಂದಿಷ್ಟು ಸಮಸ್ಯೆ ಬರ್ತದೆ. ಅಲ್ಲಿ ಆದಿ ಬಣಜಿಗರು ಅಂತ ಇರ್ತಾರೆ, ಅನಾದಿ ಬಣಜಿಗರು ಬರ್ತಾರೆ, ದೀಕ್ಷಾ ಬಣಜಿಗರು ಬರ್ತಾರೆ. ಏನ್ ಬರ್ಸ್ಬೇಕಂದ್ರೆ ಈ ಧರ್ಮ ಜಾಗದಾಗ ಲಿಂಗಾಯತ ಬರ್ಸ್ಬೇಕು, ಜಾತಿ ಜಾಗದಾಗ ಬಣಜಿಗ ಅಂತ ಬರ್ಸ್ಬೇಕು, ಉಪಜಾತಿ ಜಾಗದೊಳಗಡೆ ನೀವು ಆದಿ ಬಣಜಿಗರು, ಅನಾದಿ ಬಣಜಿಗರು, ದೀಕ್ಷಾ ಬಣಜಿಗರು, ಶೈವ ಬಣಜಿಗರು ಆ ರೀತಿಯಲ್ಲಿ ಬಳಸುವಂತಹ ವ್ಯವಸ್ಥೆ ತಾವೆಲ್ಲರೂ ತಗೊಂಡು ಜನಗಣತಿ ಒಳಗಡೆ ಲಿಂಗಾಯತ ಅನ್ನುವಂಥದ್ದನ್ನ ತಾವೆಲ್ಲರೂ ಬಳಸಬೇಕು ಅನ್ನುವಂತಹ ಮಾತನ್ನ ಮೊದಲು ನಿಮ್ಗೆಲ್ಲರಿಗೂ ನಾವು ಹೇಳ್ತಾ, ಬಸವಣ್ಣನವರು ಧರ್ಮವನ್ನ ಕಟ್ಟುವಂತಹ ಕೆಲಸವನ್ನು ಬಹಳ ದೊಡ್ಡ ಮಾಡ್ತಾರೆ. ನಿಮ್ಗೆ ಹೇಳ್ತೀನಿ, ಜಗತ್ತಿನಲ್ಲಿ ಬಹಳಷ್ಟು ಮಂದಿ ಬಹಳ ಧರ್ಮಗ್ರಂಥ ಕೊಟ್ಟು ಹೋಗ್ಯಾರ. ಆದ್ರೆ ಬಸವಣ್ಣನ ಧರ್ಮಗ್ರಂಥಕ್ಕೂ ಆ ಧರ್ಮಗ್ರಂಥಕ್ಕೂ ಬಹಳ ವ್ಯತ್ಯಾಸ ಅದಾವ. ಹೆಂಗಂದ್ರೆ ಪಂಚಪೀಠದವರು ಮೊದಲಾಗಿ ಸಿದ್ಧಾಂತ ಶಿಖಾಮಣಿಯನ್ನು ಬರೆದಿರಬಹುದು, ಆದ್ರೆ ಜಗತ್ತುಗಳು ಅವರು ಪಂಚಪೀಠದ ಜಗತ್ತುಗಳು ಮಾತ್ರ ಬೋಧನೆ ಮಾಡಬೇಕು.
ಕೂಡಲ ಚನ್ನ ಸಂಗಮ ದೇವ ಅಲ್ಲಿ ನೀ ಇಲ್ಲವಾಗಿ. ಬಹಳ ದೊಡ್ಡವ ಎದಕ್ ಕೊಡ ಈ ಇನ್ಫಾರ್ಮ್ ಮಾಡ್ಕೊಂಡಿದ್ದು ಮೆರೆಕಲ್ಲ. ಸಿ ಜನ್ಮಕ್ಕೊಂದಿಷ್ಟು ನಾಚಿ ಬರ್ಬೇಕ. ಕ್ರಿಶ್ಚಿಯನ್ ನೋಡಲ್ಲ, ಎವ್ರಿ ಡೇ ಮಾರ್ನಿಂಗ್ ಈ donated every one Christians house. ಒಬ್ಬ ಕ್ರಿಶ್ಚಿಯನ ತನ್ನ ಇಡೀ ಜೀವನವನ್ನ, ಒಬ್ಬ ಕ್ರಿಶ್ಚಿಯನ್ ಫಾರ್ ಡೇ ಕ್ರಿಶ್ಚಿಯನ್ಸ್, ನಾನು ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿದೆ. ಎಷ್ಟು ಸಾವಿರ ಜನ ಡೆಲ್ಲಿ ಒಳಗ ಪ್ರತಿ ವರ್ಷ ಮಾಡ್ತಾರೆ. ಅಲ್ಲೊಂದು ದೊಡ್ಡ ಚರ್ಚ್ ಅದ, ಈ ಕಡೆ ಗುರುದ್ವಾರ, ಈ ಕಡೆ ಚರ್ಚ್, ಕ್ಯಾಥೋಲಿಕ್ ಚರ್ಚ್. ಎಷ್ಟು ದೊಡ್ಡ ಚರ್ಚ್ ಅಂದ್ರೆ ಇಡೀ ದಿಲ್ಲಿಗೆಲ್ಲ ಇಂಡಿಯಾಕ್ಕೆ ದೊಡ್ಡ ಚರ್ಚ್. ಎಷ್ಟು ಜನ ಸೇರ್ತಾರೆ? 1 ಲಕ್ಷಕ್ಕೂ ಹೆಚ್ಚು ಜನ, ಸುಮಾರು 5 ಲಕ್ಷ ಜನ ಸೇರ್ತಾರೆ. ಅಲ್ಲೇ ನಾನು ವಚನ ಗ್ರಂಥ ಮತ್ತು ಬಸವಣ್ಣ ಫೋಟೋ ಇದ್ದೆ ಅವ್ರು ಫಾರ್ಟಿ ಕೊಡ್ಲಿಕ್ಕೆ. ಅಷ್ಟು ದೊಡ್ಡ ಕಾರ್ಯಕ್ರಮವನ್ನು ಸನ್ಮಾನ ಮಾಡ್ತಾರ, ನಾವು ಅವ್ರಿಗೆ ಸನ್ಮಾನ ಮಾಡ್ತೀವಿ ಅಂತೇಳಿ ನಾಚಿ ಬರ್ಬೇಕು ಲಿಂಗಾಯತ ಸ್ವಾಮಿಗಳಿಗೆ. ಜನ್ಮಕ್ಕೆ ನಾಚಿ ಬರ್ಬೇಕು ಒಂದಿಷ್ಟು. ನಾನು ವಚನ ಗ್ರಂಥ ಬಸವಣ್ಣನ ಭಾವಚಿತ್ರವನ್ನು ಒಯ್ದು ಕೊಡಕ್ ಹೋದ್ರ.